ಹಾಂ, ಏನಪ್ಪ ನಾ ಮರಿ ನಿಮ್ಮ ನೀವು?
ಹ್ಞೂ ರೀ, ನಮ್ಮವ್ರಿ.
ಹಾಂ, ಎಷ್ಟು ಅದಾವ್ರಿ?
ಇವು ಒಂದು 100 ಐತೆ ನೋಡ್ರಿ.
ಒಂದು 100 ಮರಿ ಅದಾವು.
100 ಮರಿ ಐತೆ ನೋಡ್ರಿ.
ಹಾಂ, ಪೂರಾ ಕೆಂಗೂರಿ ಅಲ್ಲ?
ಹಾಂ, ಕೆಂಗೂರಿ ಮರಿ.
ಹಾಂ, ಬ್ಲ್ಯಾಕ್ನೂ ಐತಲ್ಲ?
ಇಲ್ಲ, ಅವು ಮಾಮೂಲಿ ಆಟ ಒಂದೇ ಎರಡು ಬರ್ತಿರ್ತಾವೆ ಸರ್.
ಎಲ್ಲವೂ ಗಂಡು ಮರಿನಾ?
ಹ್ಞೂ ಸರ್, ಗಂಡು ಮರಿ.
ಎಲ್ಲ ಗಂಡು ಮರಿನಾ? ಹಾಂ, ಹೆಂಗೆ ರೇಟ್ ಏನು ಹೇಳಿ?
ಇದು 8,500 ನೋಡು ಸರ್.
8,500. ಕೊಡೋದು?
ಕೊಡೋದು 8,000 ಆದ್ರೆ ಕೊಡ್ತೀನಿ ಸರ್.
8,000.
ಹ್ಞೂ ಸರ್, 100 ಹೆಚ್ಚು ಕಮ್ಮಿ 8,000 ಆದ್ರೆ ಕೊಡ್ತೀನಿ.
ಹಾಂ, 8,000 ಆದ್ರೂ ಕೊಡ್ತೀರಿ.
ಹಾಂ ಸರ್.
ಈಗ ನಮ್ಮ ಚಾನಲ್ ವತಿಯಿಂದ ನಮಗೆ ಫೋನ್ ಮಾಡಿ, ನಾವು ಇಲ್ರಿ, ನಾವು ಇಂಥ U.K Farm House channel ಅವರು ನೋಡಿ ನಿಮಗೆ ಫೋನ್ ಮಾಡೀವಿ ಅಂತಂದ್ರೆ ನೀವು ಏನ್ರ ಬಿಟ್ಟು ಕೊಡ್ತೀರನ?
ಹಾಂ ಸರ್. ಹಾಂ, ಬಿಟ್ಟು ಕೊಡ್ತೀವಿ ಸರ್.
ಹಾಂ, ಅದ ಮತ್ತು ನಮ್ಮ ಚಾನಲ್ ವತಿಯಿಂದ ಯಾರು ಬಂದ್ರ ನೀವು ಬಿಟ್ಟು ಕೊಡ್ಬೇಕು.
300 400 ಬಿಟ್ಟು ಕೊಡ್ತೀನಿ ಸರ್.
ಬಿಟ್ಟು ಕೊಡ್ತೀರಾ? ಹಾಂ, ಆಯ್ತು. ನಿಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ರೀ.
ಮಾರುತಿ.
ಹಾಂ ಸರ್.
ಈ ಕುಂಕುಮಪಳ್ಳಿ.
ಹ್ಞೂ ಸರ್.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
ನಮ್ಮದು ಫೋನ್ ನಂಬರ್ 7676 65 56 28.
7676 65 56 28.
ಹ್ಞೂ ಸರ್.
ಹಾಂ, ನಾನು ಇನ್ನೊಮ್ಮೆ ನಾನು ನಿಮ್ಮ ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಮೆನ್ಷನ್ ಮಾಡಿದ್ದೀನಿ.
ಹಾಂ,
ಕರಿಯಪ್ಪ ಅಲ್ಲ ನಿಮ್ಮ ಹೆಸರು?
ಅಲ್ರಿ, ಮಾರುತಿ.
ಮಾರುತಿ.
ಹ್ಞೂ ಸರ್.
ಹಾಂ ಹಾಂ, ಮಾರುತಿ ನಿಮ್ಮ ಹೆಸರು ನಾನು ಮೆನ್ಷನ್ ಮಾಡಿರ್ತೀನಿ.
ಓಕೆ.
ನೀವು ಇಲ್ಲಿ ಯಾವಾಗ ಬಂದರೂ ಕೊಡ್ತೀರಿ?
ಓಕೆ, ಯಾವಾಗ ಕಂಟಿನ್ಯೂ ಇರ್ತೀವಿ ಸರ್. ಇಲ್ಲಿ ಶಿನ್ನೂರು ಹೋಗ್ತೀವಿ, ಇಲ್ಲಿ ಕುಕುಂಪಳ್ಳಿನೂ ಇರ್ತೀವಿ ಸರ್.
ಕುಂಕುಮಪಳ್ಳಿ ಬರ್ತೀರಿ.
Okay sir.
ನೀವು ಫೋನ್ ಮಾಡಿ ಬಂದ್ರೆ ಇಲ್ಲಿ ಸಿಗ್ತೀರಿ ಕುಂಕುಮಪಳ್ಳಿಯಾಗ.
ಹ್ಞೂ, ಸಿಗ್ತೀವಿ ಸರ್.
ಈಗ ಶುಕ್ರವಾರ ಶಾಂತಿ ನಿಮ್ದು.
ಹಾಂ ಸರ್.
ಒಂದ್ ವೇಳೆ ಅವ್ರು ಸೋಮವಾರ ಬಂದ್ರ?
ಸೋಮವಾರ ಬಂದ್ರೆ ಅಲ್ಲಿ ಸಿನ್ನೂರು ಕೊಡ್ತೀವಿ. ಹ್ಞೂ ಸರ್.
ಸಿನ್ನೂರು ಕೊಡ್ತೀರಿ. ಹಾಂ, ಹಂಗ ಮನೆ ಹತ್ರನೂ ಇರ್ತಾವಲ್ಲ?
ಮನೆ ಹತ್ರ ಕೂಡ, ಹಾಂ, ಮನೆ ಹತ್ರ 100 ಮರಿ ಐತೆ ಸರ್.
ಹಾಂ, ಮನೆ ಹತ್ರ ಇದ್ರು ಕೊಡ್ತೀರಿ.
ಹಾಂ, ಅಲ್ಲಿ ಬಂದರು ಫೋನ್ ಮಾಡಿದ್ರು.
ಫೋನ್ ಮಾಡಿ ಬಂದು ಕೊಡ್ತೀರಿ ಇಷ್ಟು ಪೀಸ್ ಅಂತಂದು ಹೇಳಿದ್ರ.
ಹಾಂ, ಓಕೆ ಸರ್. Okay okay.
ಆಯ್ತು ಆಯ್ತು, ಓಕೆ.